ಸ್ಫೋಟದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹಲವಾರು ಮಾಹಿತಿಗಳು ಲಭ್ಯ ಆಗ್ತಾ ಇವೆ. ಕೆಲವೊಂದಂತೂ ದಿಗ್ಭ್ರಮೆ ಮೂಡಿಸ್ಬಿಡ್ತವೆ. ಜೈಷ್ ಉಗ್ರ ಸಂಘಟನೆ ಯಾವ ರೀತಿ ಸಂಚು ಮಾಡಿತ್ತು, ಯಾವ ರೀತಿ ನಂಟನ್ನು ಹೊಂದಿತ್ತು ಇಲ್ಲಿ ಜನರ ಜೊತೆಗೆ. ಡಾಕ್ಟರ್ ಶಾಹೀನ್ ವಿಚಾರಣೆಯಲ್ಲಿ ಸ್ಫೋಟಕ ಸತ್ಯ ಬಯಲಾಗಿದೆ. ಮಸೂದ್ ಅಜರ್ನ ಸಂಬಂಧಿಕರೊಂದಿಗೆ ಶಾಹೀನ್ ನೇರ ಸಂಪರ್ಕ ಹೊಂದಿದ್ಲಂತೆ. ಆಕೆಗೆ ನಿರಂತರವಾದಂಥ ಸಂಪರ್ಕ ಇತ್ತು. ಮಸೂದ್ ಅಜರ್ ಅಣ್ಣನ ಮಗನ ಪತ್ನಿಯ ಲಿಂಕ್ ಕೂಡ ಇತ್ತು. ಅಣ್ಣನ ಮಗ ಉಮರ್ ಫಾರೂಕ್ ಪತ್ನಿಯ ಲಿಂಕ್, ಅವಳ ಹೆಸರು ಅಫೀರಾ ಬೀಬಿ. ಜೈಷ್ ಮಹಿಳಾ ವಿಂಗ್ ರಚಿಸೋಕೆ ಇವರಿಬ್ಬರು ಪ್ಲಾನ್ ಮಾಡಿದ್ರಂತೆ. ಈ ಶಾಹೀನ್ ನೋಡಿದ್ರೆ ಗೊತ್ತಾಗುತ್ತೆ, ಮಾನಸಿಕ ರೋಗಿ ಥರ ಕಾಣ್ತಾಳೆ. ಈಕೆಗೆ ಹಲವಾರು ಜನರ ಜೊತೆ ಸಂಪರ್ಕ ಇತ್ತು. ಅದರಲ್ಲೂ ವಿಶೇಷವಾಗಿ ಮಸೂದ್ ಅಜರ್ನ ಸಂಬಂಧಿಕರೊಂದಿಗೆ ನೇರ ಸಂಪರ್ಕ ಇತ್ತು. ಅಜರ್ ಸಂಬಂಧಿಕರೊಂದಿಗೆ ಈಕೆ ನೇರವಾದಂಥ ಸಂಪರ್ಕ ಹೊಂದಿದ್ಲು. ಮಸೂದ್ ಅಜರ್ ಅಣ್ಣನ ಮಗನ ಪತ್ನಿ, ಆಕೆ ಹೆಸರು ಅಫೀರಾ ಬೀಬಿ. ಆಕೆಯನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಭಾರತದಲ್ಲಿ ಜೈಷ್ ಕಮಾಂಡರ್ ಈಕೆ. ಶಾಹೀನ್ ಮತ್ತು ಈಕೆ ನಡುವೆ ನೇರ ಸಂಪರ್ಕ ಇರುವಂಥದ್ದು ಸ್ಪಷ್ಟ. ಮಹಿಳೆಯರನ್ನ ಈ ಜಿಹಾದಿ ಮೂವ್ಮೆಂಟ್ಗೆ ಸೇರಿಸಬೇಕು ಅಂತ ಜೈಷ್ ಪ್ಲಾನ್. ಪಾಕಿಸ್ತಾನದ ಇವಳ ಜೊತೆಗೆ, ಅಫೀರಾ ಬೀಬಿ ಜೊತೆಗೆ ಲಿಂಕ್ ಇತ್ತು ಈಕೆದು. ಶಾಹೀನ್ ಸ್ಕೆಚ್ ಮಾಡಿದ್ಲು. ಉಮರ್ ಫಾರೂಕ್ ಹತ್ಯೆಗೀಡಾಗಿದ್ದ, ಭಾರತದಲ್ಲಿ ಜೈಷ್ ಕಮಾಂಡರ್ ಆಗಿದ್ದಂಥ ಅಫೀರಾ ಬೀಬಿ ಈಕೆಯ ಜೊತೆಗೆ ಇವಳ ನೇರ ಸಂಪರ್ಕ. ನೋಡಿ ಎಲ್ಲಿಂದ ಎಲ್ಲಿ ತನಕ ಅಂತ. ಡಾಕ್ಟರ್ ಶಾಹೀನ್ಗೆ ಅಫೀರಾ ಬೀಬಿ ಜೊತೆಗೆ ಸಂಪರ್ಕ ಇತ್ತು. ಅಂದರೆ ಇದೊಂದು ಇದರ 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 ಬೇರುಗಳನ್ನು ಹುಡುಕ್ತಾ ಹೋದರೆ ಬಹಳಷ್ಟು ಹರಡಿವೆ ಬೇರುಗಳು. ಇದನ್ನು ಹುಡುಕಿ ಕತ್ತರಿಸುವಂಥದ್ದೊಂದು ಸಾಹಸ, ತಕ್ಷಣಕ್ಕೆ ಆಗಲ್ಲ ಇದು. ನಿರಂತರವಾದಂಥ ಪ್ರಯತ್ನದಿಂದ ಮಾತ್ರ ಸಾಧ್ಯ ಇಂಥವು. ಇವಳು ಯಾರೋ ಪಾಕಿಸ್ತಾನದವಳು ಅಫೀರಾ ಬೀವಿ, ಶಾಹಿರಾ ಇಲ್ಲಿಯವಳು, ಹೇಳ್ಕೊಳಕ್ಕೆ ಡಾಕ್ಟ್ರು. ಈ ಡಾಕ್ಟ್ರಿಗೆ ಈ ಅಫೀರಾ ಬೀಬಿ ಜೊತೆ ಸಂಪರ್ಕ. ಈಕೆ ಜೈಷ್ ಉಗ್ರ ಸಂಘಟನೆಯ ಕಮಾಂಡರ್ ಅಂತೆ. ಎಲ್ಲಿಂದ ಎಲ್ಲಿ ತನಕ.
ಇದೆಲ್ಲವೂ ಕೂಡ ಡಾಕ್ಟರ್ ಶಾಹೀನ್ ವಿಚಾರಣೆಯಲ್ಲಿ ಇವೆಲ್ಲವೂ ಕೂಡ ಆಕೆ ಕಕ್ಕಿದಾಳೆ, ಬಾಯಿ ಬಿಟ್ಟಿದ್ದಾಳೆ. ಏನು ಎತ್ತ, ಇವಳು ಯಾರು, ಅಫೀರಾ ಬೀಬಿ, ಇವಳ ಕಥೆ ಏನು, ಇವಳ ಜೊತೆಗೆ ಇವಳ ಸಂಪರ್ಕ ಹೇಗೆ ಬೆಳೀತು, ಇವಳು ಎಲ್ಲಿ, ಇವಳು ಪಾಕಿಸ್ತಾನದವಳು, ಜಿಹಾದಿ ಮಹಿಳೆಯರನ್ನ ನೇಮಕ ಮಾಡ್ತಾ ಇದ್ಲು ಇವಳು. ಶಾಹೀನು ಅಫೀರಾ ಬೀಬಿ ಜೊತೆಗೆ ಸಂಪರ್ಕ ಇಟ್ಕೊಂಡು ಜೈಷೆ ಮೊಹಮ್ಮದ್ ಈ ಉಗ್ರರು ಈ ಪುಲ್ವಾಮಾ ದಾಳಿ ಆದ ಮೇಲೆ ಉಮರ್ ಫಾರೂಕ್ ಅನ್ನುವಂಥನು ಇವಳ ಗಂಡ ಅಂತೆ, ಅವನು ಸತ್ತೋಗಿದ್ನಂತೆ. ಇವಳು ಉಗ್ರ ಸಂಘಟನೆಯ ಕಮಾಂಡರ್ ಅಂತೆ, ಅವಳ ಜೊತೆಗೆ ಶಾಹೀನ್ನ ಸಂಬಂಧವಂತೆ. ಎಲ್ಲಿಂದ ಎಲ್ಲಿ ತನಕ ನೋಡಿ, ಎಲ್ಲಿಂದ ಎಲ್ಲಿ ತನಕ ಸಂಪರ್ಕ. ವಿಷದ ಜಾಲ ಇದು, ವಿಷದ ಜಾಲ ಇದು. ಸಮಾಜದ ಶಾಂತಿ ನೆಮ್ಮದಿಯನ್ನು ಭಂಗ ಮಾಡುವಂಥ ಜಾಲ ಇದು, ದೇಶದ್ರೋಹಿಗಳ ಜಾಲ ಇದು.